ಹೇ ಹಾಯ್, ಈ ವಿಡಿಯೋ ಪ್ರೀವಿಯಸ್ ವಿಡಿಯೋದರ ಒಂದು ಕಂಟಿನ್ಯೂಷನ್, ಅದೇ ಮನಿ ಮತ್ತು ಕ್ಯಾರೆಕ್ಟರ್, ಹಣ ಮತ್ತು ಗುಣದ ಬಗ್ಗೆ. ನೋಡಿ, ಲೈಫಲ್ಲಿ ಯಾರನ್ನೂ ಕೀಳಾಗಿ ನೋಡಬಾರ್ದು. ಯಾಕೆಂದರೆ ಪ್ರತಿಯೊಬ್ಬರಲ್ಲಿ ಏನೋ ಒಂದು ನಾಲೆಡ್ಜ್ ಇರುತ್ತೆ. ಫಾರ್ ಎಕ್ಸಾಂಪಲ್ಲು, ಇವಾಗ ಯಾರೊಬ್ಬ ರೈತ, ಅವನು ಏನು ಓದಿಲ್ಲದೆ ಇರ್ಬೋದು, ಬಟ್ ಎಮರ್ಜೆನ್ಸಿ ಟೈಮಲ್ಲಿ ಯಾರನ್ನೋ ಹಾಸ್ಪಿಟ್ಲಿಗೆ ಜಾಯಿನ್ ಮಾಡಿ ಅವರ ಪ್ರಾಣ ಕಾಪಾಡ್ತಾನೆ. ಸೊ ಅವರ ಪಾಲಿಗೆ ರೈತ ದೇವರಾಗ್ಬಿಟ್ಟ. ಆ ಥರ ನಾನು ಯಾವತ್ತೂ ಯಾರೊಬ್ಬ ಹುಡುಗ ಅಥವಾ ಹುಡುಗಿ ಏನೋ ಏನೋ ಕ್ಯಾರೆಕ್ಟರ್ ಚೆನ್ನಾಗಿದೆ ಮದುವೆ ಮಾಡಿಕೊಳ್ಳಬೇಕು ಅಂತ ನಾನು ಹೇಳಲ್ಲ. ಈ ಮ್ಯಾರೇಜ್ ಅನ್ನೋದು ಅವ್ರವ್ರ ಪರ್ಸ್ನಲ್, ಅವ್ರವ್ರ ಇಷ್ಟ. ಯಾರು ಇಷ್ಟ ಆಗ್ತಾರೋ ಅವ್ರನ್ನ ಮದುವೆ ಮಾಡ್ಕೋಬೋದು. That's not the problem. ಒಳ್ಳೆಯವ್ರಿಗೆ ನೋವು ಮಾಡಬಾರ್ದು, ಅವರ ಒಂದು ಜೀವನಕ್ಕೆ ತೊಂದರೆ ಮಾಡಬಾರ್ದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಈಗ ಫಾರ್ ಎಕ್ಸಾಂಪಲ್ಲು, ಅದೇ ನಾನು ಆಲ್ರೆಡಿ ಹೇಳ್ದಾಗೆ, ಯಾರೊಬ್ಬ ಮನುಷ್ಯ ತುಂಬ ದುಡ್ಡಿದೆ ಹಂಗೆ ಹಿಂಗೆ ಅಂತೇಳಿ ಈಗ ಬೇರೆಯವ್ರಿಗೆ ತುಂಬ ಹಿಂಸೆ ಮಾಡ್ತಾ ಇದ್ದಾನೆ, ಕಾಟ ಕೊಡ್ತಾ ಇದ್ದಾನೆ ಅಂತ ಇಟ್ಕೊಳ್ಳೋಣ. ನೋಡಿ, ಅವನಿಗೇನು ಪ್ರಯೋಜನ ಇಲ್ಲ. ಏಕೆಂದರೆ ಅವನ ಹತ್ರ ದುಡ್ಡಿದ್ದರೆ ಅವನ ಲೈಫ್ ಚೆನ್ನಾಗಿರುತ್ತೆ, ಒಳ್ಳೆ ಮನೆ ಕಟ್ಕೋಬೋದು, ಕಾರ್ ತೊಗೋಬೋದು, ಇಷ್ಟ ಬಂದಾಗ ಎಂಜಾಯ್ ಮಾಡ್ಬೋದು, ವಾರ ವಾರ ಟ್ರಿಪ್ ಹೋಗ್ಬೋದು. ಇನ್ನೊಬ್ರಿಗೆ ನೋವು ಮಾಡೋದ್ರಿಂದ ಏನೂ ಸಿಗಲ್ಲ, ಏನೂ ಪ್ರಯೋಜನ ಇಲ್ಲ. ಏನಾದರೂ ಪ್ರಯೋಜನ ಇದೆಯಾ? ಇಲ್ಲ. ಅವನ ಅಕೌಂಟ್ಗೆ ಏನಾದರೂ 1 ರೂಪಾಯಿ ಬಂದು ಬೀಳುತ್ತಾ? ಇಲ್ಲ. 2 ಎಕರೆ ಜಮೀನು 5 ಎಕರೆ ಜಮೀನು ಆಗುತ್ತಾ? ಇಲ್ಲ. 2 ಫ್ಲೋರ್ ಬಿಲ್ಡಿಂಗು 5 ಫ್ಲೋರ್ ಬಿಲ್ಡಿಂಗ್ ಆಗುತ್ತಾ? ಇಲ್ಲ. ಇನ್ನೂ ಯಾರು ಇಷ್ಟಪಡಲ್ಲ, ಹತ್ರ ಹೋಗಕ್ಕೆ ಭಯ ಪಡ್ತಾರೆ. ಓಕೆ, ಸೊ ಕ್ಯಾರೆಕ್ಟ್ರು ಚೆನ್ನಾಗಿರಬೇಕು. ಹಾಗೆ ಲೈಫ್ ಅಂದರೆ ಏನು ಹೇಳಿ? ಹುಟ್ಟಿದ್ದೀವಿ, ಇರೋಷ್ಟು ದಿವಸ ಹ್ಯಾಪಿಯಾಗಿ ಬದುಕಬೇಕು. Life is short. ಯಾರು ಯಾವ ಟೈಮಲ್ಲಿ ಸತ್ತೋಗ್ತಾರೆ ಯಾರಿಗೂ ಗೊತ್ತಿಲ್ಲ. ಸೊ ಅದಕ್ಕೆ ಒಂದು ಸ್ವಲ್ಪ ದುಡ್ಡು ಬೇಕು. ದುಡ್ಡು ಸುಮ್ಮನೆ ಬರಲ್ಲ. ಪ್ರತಿಯೊಬ್ಬರು ಏನೋ ಒಂದು ಕೆಲಸ ಮಾಡಬೇಕು, ಕಷ್ಟಪಡಬೇಕು, ಆ ಥರ ಥಿಂಕ್ ಮಾಡಬೇಕು. ಸೊ ದುಡ್ಡು ಅಂತೇಳಿ ಇನ್ನೊಬ್ಬರಿಗೆ ನೋವು ಮಾಡೋದು, ಇನ್ನೊಬ್ಬರ ಜೀವನಕ್ಕೆ ತೊಂದರೆ ಮಾಡೋದು ಅದು ಸರಿಯಲ್ಲ. ಮತ್ತು ಯಾರೇ ಆಗಲಿ ತಮ್ಮ ಕರ್ತವ್ಯ ಏನಿದೆ ಮಾಡೋದನ್ನು ಮನಸ್ಫೂರ್ತಿಯಾಗಿ ಪ್ರೀತಿಯಿಂದ ಮಾಡಬೇಕೆ ವಿನಃ, because ಅವರ ಜೀವನ, ಅವರು ಒಳ್ಳೆಯ ಜೀವನ ಸಿಕ್ಕಿದೆ, ಅದು ಬಿಟ್ಟು ಅಹಂಕಾರದಿಂದ ದುಡ್ಡಿದೆ ಹಂಗೆ ಹಿಂಗೆ ಅಂತೇಳಿ ಇನ್ನೊಬ್ಬರಿಗೆ ಹಿಂಸೆ ಮಾಡಬಾರ್ದು. ಅದು ಅಹಂಕಾರದಿಂದ ಆ ರಾಜರ ಥರ ಬದುಕಬೇಕಂತ ದುರಾಸೆಯಿಂದ, ಲೈಕ್ ಬ್ರಿಟಿಷರ ಥರ ಸೊ ಇನ್ನೊಬ್ರಿಗೆ ಹಿಂಸೆ ಮಾಡೋದು ಸರಿಯಲ್ಲ. ಓಕೆ, ಮಾಡೋದನ್ನು ಮನಸ್ಫೂರ್ತಿಯಾಗಿ ಪ್ರೀತಿಯಿಂದ ಮಾಡಬೇಕು. ಲೈಫಲ್ಲಿ ತುಂಬ stick to standard level maintain ಮಾಡಬಾರ್ದು. ಎಷ್ಟು ಬೇಕೋ ಅಷ್ಟು, ಯಾರ ಜೊತೆ ಹೇಗೆ ಬಿಹೇವ್ ಮಾಡಬೇಕೋ ಆ ಥರ, ಅದು ಯಾವ ಟೈಮಲ್ಲಿ ಹೇಗಿರಬೇಕೋ ಹಾಗೆ. ತುಂಬ stick to standard level maintain ಮಾಡಿ ಏನಾಗುತ್ತೆ ಅಂದರೆ, ಬೇರೆಯವರು ಒಂಥರ ಹತ್ರ ಹೋಗೋಕ್ಕೂ ಭಯ ಪಡ್ತಾರೆ, ಇಷ್ಟಪಡಲ್ಲ, ಅಂದರೆ ಏನೋ ಒಂದು ರೀತಿ ಚೆನ್ನಾಗಿರಲ್ಲ. ಮತ್ತು ಮನುಷ್ಯ ಅವನು ಯಾರೇ ಆಗಲಿ, ಲೈಫಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ, ಕೆಲವೊಂದು ವಿಚಾರಗಳಲ್ಲಿ ನನ್ನ ಲೈಫ್ ನನ್ನಿಷ್ಟ ಅಂತೇಳಿ ಇನ್ನೊಬ್ರಿಗೆ ಡಿಸ್ಟರ್ಬ್ ಮಾಡೋದ್ರ ಬದಲು ಇನ್ನೊಬ್ಬರ ಫೀಲಿಂಗ್ಸ್ಗೆ ಗೌರವ ಕೊಟ್ಟರೆ that will be awesome, ತುಂಬ ಚೆನ್ನಾಗಿರುತ್ತೆ, ವೆರಿ ನೈಸ್. ಇಲ್ಲ ಅಂದರೆ ಇದು ಏನು ಚೆನ್ನಾಗಿರಲ್ಲ ಅಷ್ಟೇ. ಇನ್ನೇನು ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ, ಕೋರ್ಟ್ಗೆ ಹೋಗೋದು, ಆ ಥರ ಜೈಲು ಆ ಥರ ಏನಿರಲ್ಲ, ಒಂದು ರೀತಿ ಚೆನ್ನಾಗಿರಲ್ಲ ಅಷ್ಟೇ. ಬೇರೆಯವ್ರಿಗೆ ಒಂದು ರೀತಿ ಏನೋ ಒಂದು ರೀತಿ ಡಿಸ್ಟರ್ಬೆನ್ಸ್ ಆಗ್ತದೆ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಫೀಲಿಂಗ್ಸ್ಗೆ ಗೌರವ ಕೊಟ್ಟರೆ ಅದು ಮನುಷ್ಯ ಧರ್ಮ. ನೋಡಿ, ಈ ಎಂಜಾಯ್ ಅಂತ ಬಂದಾಗ ಬಡವರು ಕೂಡ ಎಂಜಾಯ್ ಮಾಡ್ಬೋದು, ತುಂಬ ದುಡ್ಡು ಬೇಕಾಗಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಥಿಯೇಟ್ರಲ್ಲಿ ಮೂವಿ ನೋಡಲಿಕ್ಕೆ 100 ರೂಪಾಯಿ ಟಿಕೆಟ್, ಡೈಲಿ ಹೋಗಿ ಥಿಯೇಟರ್ ಮೂವಿ ನೋಡೋಕ್ಕಾಗಲ್ಲ. ಸಾಂಗ್ ಕೇಳೋಕ್ಕೂ ತುಂಬ ದುಡ್ಡು ಬೇಕಾಗಿಲ್ಲ, ಎಲ್ಲರ ಹತ್ರ ಮೊಬೈಲ್ ಇದೆ, ಎಲ್ಲರ ಮನೆಗಳಲ್ಲಿ TV ಇದೆ. ಮತ್ತು ತುಂಬ ಸಾಂಗ್ಸ್ ಕೇಳಿ ಎಂಜಾಯ್ ಮಾಡೋಕ್ಕಾಗಲ್ಲ, ಬೋರಿಂಗ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಯಾವುದೋ ಒಂದು ಸಾಂಗು ಚೆನ್ನಾಗಿದೆ ಅಂತೇಳಿ ಒಂದು 10-15 ಸಲ ಕೇಳಿ ತಲೆ ಹುಚ್ಚಿಡ್ದಂಗೆ ಆಗುತ್ತೆ. ನಾವು ಮಾಡೋ ಕೆಲಸನ ಸರಿಯಾಗಿ ಮಾಡೋಕ್ಕಾಗಲ್ಲ. ಮತ್ತು ಊಟನೂ ಅಷ್ಟೇ, ನೀನು ಕೋಟಿಗಳು ಬದುಕಿದ್ದರೂ ಕೂಡ ಅದೇ ಅನ್ನ ಅದೇ ಸಾಂಬಾರು. ಅಂದರೆ ಬಡವರು ಏನು ತಿಂತಾರೆ, ಕೋಟ್ಯಾಧಿಪತಿ ಕೂಡ ಅದನ್ನೇ ತಿಂತಾನೆ. ಸೊ ಹೀಗೆ. ಸೊ ಈ ಪ್ರಪಂಚದಲ್ಲಿ ನಥಿಂಗ್ is permanent ಅಂತ. ಈಗ ತೆಲುಗಲ್ಲಿ ಒಬ್ಬ ಫೇಮಸ್ ಆ್ಯಕ್ಟರ್ ಇದ್ದಾನೆ, ರಾಜೇಂದ್ರ ಪ್ರಸಾದ್. ಅವನು ಯಾರಾದರೂ ಕೇಳಿದ್ರೆ ಹಾಗೆ ಹೇಳ್ತಾನೆ, what's your philosophy about life ಅಂದರೆ nothing is permanent in the world ಅಂತ. ಅದು ನಿಜಾನೇ, ಎಲ್ಲರೂ ಸತ್ತೋಗ್ತೀವಿ. ಯಾರು ಯಾವ ಟೈಮಲ್ಲಿ ಸತ್ತೋಗ್ತಾರೋ ಯಾರಿಗೂ ಗೊತ್ತಿಲ್ಲ. ನಾಳೆ ಬೆಳಗ್ಗೆ ಏನಾಗುತ್ತೋ ಯಾರಿಗೂ ಗೊತ್ತಿಲ್ಲ.
ಸೊ ಮನುಷ್ಯ ಅಂದಮೇಲೆ ಕ್ಯಾರೆಕ್ಟ್ರ್ ಚೆನ್ನಾಗಿರಬೇಕು. ಈಗ ಜೂನಿಯರ್ NTR ಇದ್ದಾನೆ ಅಲ್ವಾ? ಜೂನಿಯರ್ NTR ಎಂಥ ಒಳ್ಳೆ ಆ್ಯಕ್ಟರು. ಅವರಮ್ಮ ಕೇಳ್ತಾಳಂತೆ, ನಾಳೆ ಬೆಳಿಗ್ಗೆ ನೀನು ಏನು ಮಾಡಬೇಕು ತಿಂಡಿಗೆ ಅಂತ. ಅವನು ಹೇಳ್ತಾನೆ, ಬೆಳಿಗ್ಗೆ ಎದ್ದ ಮೇಲೆ ಹೇಳ್ತೀನಿ, ಏಕೆಂದರೆ ರಾತ್ರಿನೇ ಸತ್ತೋಗ್ಬಿಟ್ರೆ ಅಲ್ವಾ? ಸೊ ಈ ಮನಿ ವರ್ಸಸ್ ಕ್ಯಾರೆಕ್ಟರ್, ಹಣ ಮತ್ತು ಗುಣ ಎಂಬ ಈ ಒಂದು ವಿಚಾರಕ್ಕೆ ಬಂದಾಗ ನಾನು ಫೈನಲಾಗಿ ಹೇಳೋದು, ಬೋತ್ are important. ಮನುಷ್ಯ ಎರಡನ್ನು ಬ್ಯಾಲೆನ್ಸ್ ಮಾಡಬೇಕು. ದುಡ್ಡು ಒಂದು ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಕ್ಯಾರೆಕ್ಟರ್ ಚೆನ್ನಾಗಿರಬೇಕು. ಇದು ನನ್ನ ಅಭಿಪ್ರಾಯ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.